Hi friends, welcome to Kannada quiz channel for you. ನಾನು ಕೇಳುವ ಪ್ರಶ್ನೆಗಳಿಗೆ ಎಷ್ಟು ಸರಿಯಾದ ಉತ್ತರ ನೀಡಿದ್ದೀರಿ ಕಾಮೆಂಟ್ ರೂಪದಲ್ಲಿ ತಿಳಿಸಿ. So let's start the video.
ಒಬ್ಬ ವ್ಯಕ್ತಿ ಹತ್ತಿರ ಎರಡು ಪಾನ್ ಕಾರ್ಡ್ ಇದ್ದರೆ ಆದಾಯ ತೆರಿಗೆ ಇಲಾಖೆಗೆ ಎಷ್ಟು ದಂಡ ಕಟ್ಟಬೇಕು? ಆಪ್ಷನ್ ಎ 500 ರೂಪಾಯಿ, ಆಪ್ಷನ್ ಬಿ 85,000 ರೂಪಾಯಿ, ಆಪ್ಷನ್ ಸಿ 5,000 ರೂಪಾಯಿ, ಆಪ್ಷನ್ ಡಿ ದುಡ್ಡು ಕಟ್ಟಬೇಕಿಲ್ಲ. Your time start now. The answer is option C 5,000 ರೂಪಾಯಿ. ಹೌದು, ಒಬ್ಬ ವ್ಯಕ್ತಿ ಹತ್ತಿರ ಎರಡು ಪಾನ್ ಕಾರ್ಡ್ ಇದ್ದರೆ ಇದು ಇಲ್ಲೀಗಲ್, ಅಕ್ರಮ. ಆ ವ್ಯಕ್ತಿ ಅದನ್ನು ಕ್ಯಾನ್ಸಲ್ ಮಾಡಿಸಿಕೊಳ್ಳಬೇಕು, ಇಲ್ಲ ಇನ್ಕಮ್ ಟ್ಯಾಕ್ಸ್ ಅವರಿಗೆ ಸರೆಂಡರ್ ಮಾಡಬೇಕು. ಕೆಳಗಿನ ಯಾವ ಗಾಯಕನ ಮೊದಲ ಹೆಸರು A S. Dilip Kumar? Option A S P. Balasubrahmanyam, option B A R. Rahman, option C Atif Aslam, option D Vijay Prakash. Your time start now. The answer is option B A R. Rahman. ಹೌದು, ಪ್ರಮುಖ ಗಾಯಕ ಎ.ಆರ್. ರೆಹಮಾನ್ ಅವರ ಬಾಲ್ಯದ ಹೆಸರು A S. Dilip Kumar. A R. Rahman ಅವರು ಹಿಂದೂ ಧರ್ಮದಲ್ಲಿ ಹುಟ್ಟಿದವರು. ನಂತರ ಕಾರಣಾಂತರಗಳಿಂದ ಇಸ್ಲಾಂ ಧರ್ಮಕ್ಕೆ ಮತಾಂತರರಾಗಿದ್ದಾರೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಬೀಟ್ರೂಟ್ ಹಣ್ಣುಗಳನ್ನು ಬೆಳೆಯುವ ದೇಶ ಯಾವುದು? Option A Bharat, option B Russia, option C America, option D France. Your time start now. The answer is option B Russia. ಹೌದು, ರಷ್ಯಾ ದೇಶ ಒಂದು ವರ್ಷದಲ್ಲಿ 5 ಕೋಟಿ ಟನ್ನಷ್ಟು ಬೀಟ್ರೂಟ್ ಹಣ್ಣುಗಳನ್ನು ಬೆಳೆಯುತ್ತಾರೆ. ಭಾರತ ದೇಶದಲ್ಲಿ ಅತಿ ಹೆಚ್ಚು ಹಿಂದೂ ಧರ್ಮದ ಜನರು ಇರುವ ರಾಜ್ಯ ಯಾವುದು? Option A Karnataka, option B Uttar Pradesh, option C Tamil Nadu, option D Telangana. Your time start now. The answer is option B Uttar Pradesh. ಕೋರ್ಟ್ನಲ್ಲಿ ಜಡ್ಜ್ ಯಾವಾಗ ಪೆನ್ನನ್ನು ಮುರಿಯುತ್ತಾರೆ? ಆಪ್ಷನ್ ಎ ಕೋರ್ಟ್ನ ಸಮಯ ಮುಗಿದಾಗ, ಆಪ್ಷನ್ ಬಿ ಕೋರ್ಟ್ನಲ್ಲಿ ಗಲಾಟೆಯಾದಾಗ, ಆಪ್ಷನ್ ಸಿ ಮರಣದಂಡನೆ ವಿಧಿಸಿದ ನಂತರ, ಆಪ್ಷನ್ ಡಿ ಲಾಯರ್ ಪುರಾವೆಗಳನ್ನು ನೀಡದಿದ್ದಾಗ. Your time start now. The answer is option C ಮರಣದಂಡನೆ ವಿಧಿಸಿದ ನಂತರ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಕ್ಷರತೆಯನ್ನು ಹೊಂದಿರುವ ಜಿಲ್ಲೆ ಯಾವುದು? Option A Udupi, option B Chikkaballapur, option C Dakshina Kannada, option D Mandya. Your time start now.
The answer is option C Dakshina Kannada. ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ಜಿಲ್ಲೆಯಾಗಿ ದಕ್ಷಿಣ ಕನ್ನಡ ಜಿಲ್ಲೆ 88.57%ರಷ್ಟಿದೆ. ನಂತರದ ಎರಡನೇ ಸ್ಥಾನದಲ್ಲಿ 87.67 ಸಾಕ್ಷರತೆಯೊಂದಿಗೆ ಬೆಂಗಳೂರು ನಗರ ಜಿಲ್ಲೆ ಇದೆ. ನಂತರದ ಮೂರನೇ ಸ್ಥಾನದಲ್ಲಿ ಉಡುಪಿ ಜಿಲ್ಲೆ ಇದೆ. ಕರ್ನಾಟಕದಲ್ಲಿ ಅತಿ ಕಡಿಮೆ ಸಾಕ್ಷರತೆಯನ್ನು ಹೊಂದಿರುವ ಜಿಲ್ಲೆ ಯಾವುದು? Option A Ballari, option B Yadgir, option C Kodagu, option D Kolar. Your time start now. The answer is option B Yadgir. ಕೆಳಗಿನ ಯಾವ ದೇಶದಲ್ಲಿ ಮಾಂಸವನ್ನು ತಿಂದು ಹಾಲು ನೀಡುವ ಹಸುಗಳಿವೆ? Option A China, option B America, option C Pakistan, option D Bangladesh. Your time start now. The answer is option B America. ಹೌದು, ಅಮೆರಿಕ ದೇಶದ ಡೈರಿ ಹಸುಗಳಿಗೆ ಮೇವಿಗೆ ಪ್ರಾಣಿ ಉಪ ಉತ್ಪನ್ನಗಳನ್ನು ಪ್ರೋಟೀನ್ ಅಂಶವನ್ನು ಹೆಚ್ಚಿಸಲು ಮತ್ತು ವೆಚ್ಚವನ್ನು ಕಡಿಮೆ ಮಾಡಲು ಅಥವಾ ಕ್ಯಾಲೋರಿ ಪೂರಕವಾಗಿ ಸೇರಿಸಲಾಗುತ್ತದೆ. ಇದರಲ್ಲಿ ಮಾಂಸ, ರಕ್ತ ಮತ್ತು ಹಂದಿಗಳು, ಮೀನು, ಕುದುರೆಗಳು ಮತ್ತು ಕೋಳಿ ಇತರ ಮಾಂಸ ಭಾಗಗಳನ್ನು ನೀಡಲಾಗುತ್ತದೆ ಎಂದು ತಿಳಿಸಲಾಗಿದೆ. ರೆನಾಲ್ಡ್ಸ್ ಪೆನ್ನು ಯಾವ ದೇಶಕ್ಕೆ ಸೇರಿದ್ದು? Option A Bharat, option B China, option C Germany, option D America. Your time start now. The answer is option D America. ಕರ್ನಾಟಕದಲ್ಲಿ ಅತಿ ಹೆಚ್ಚು ಗೇಟ್ಸ್ಗಳಿರುವ ಡ್ಯಾಮ್ ಯಾವುದು? Option A Tungabhadra dam, option B Almatti dam, option C Krishnarajasagar, option D Linganamakki dam. Your time start now. The answer is option A Tungabhadra dam. ಈ ಡ್ಯಾಮ್ 33 ಗೇಟ್ಗಳನ್ನು ಹೊಂದಿದೆ. Friends, BSNL full form Bharat Sanchar Nigam Limited.